Hi friends, welcome to Moni Krish Creations. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಬಂದುಬಿಟ್ಟು ಸಿಂಪಲ್ ಸೀರೆಯಲ್ಲಿ ಸಿಂಪಲ್ ಬ್ಲೌಸ್ ಡಿಸೈನ್ ಮಾಡಿರೋದು ತೋರಿಸ್ತಾ ಇದ್ದೀನಿ. ಸೊ ಇದು ತುಂಬ ಹಳೆಯದು ವಿಡಿಯೋ. ಕಸ್ಟಮರ್, ನನ್ನ ರೆಗ್ಯುಲರ್ ಕಸ್ಟಮರು ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಇವಾಗ ಫ್ರೀ ಇದ್ದೀನಿ ಅಂತೇಳಿ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಇದು ಫ್ಯಾನ್ಸಿ ಸೀರೆ. ಸೊ ಸ್ಟೋನ್ ಎಲ್ಲ ಬಂದಿದೆ ಫುಲ್ಲು. ಹಾಗಾಗಿ ಸಿಂಪಲ್ಲಾಗಿ ಬೋಟ್ ನೆಕ್ ಇಟ್ಬಿಟ್ಟು ಇವರಿಗೆ ಸ್ಟಿಚ್ ಮಾಡಿದ್ದೀನಿ. ಸೊ ಬ್ಯಾಕ್ ಇದೇ ಥರ ಇರಲಿ ಅಂತೇಳಿ ಪಿಕ್ ಕಳಿಸಿದ್ರು ಅವರು. ಹಾಗಾಗಿ ಅದೇ ಥರ ಮಾಡಿದ್ದೀನಿ. ಸ್ವಲ್ಪ ಟ್ಯಾಗಲ್ಲಿ ಕುಚ್ಚನ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಸಿಂಪಲ್ಲಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕೂಡ ಇದು. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಬಂದುಬಿಟ್ಟು ಸಿಂಪಲ್ ಸೀರೆದು ಅದನ್ನು. ಸೊ ಇದೇ ಥರ ಇರಲಿ ಅಂತೇಳಿ ಅವ್ರು ಕಳಿಸಿದ್ರು. ಅದೇ ಶೇಪಲ್ಲಿ ಇಟ್ಬಿಟ್ಟು ಬ್ಯಾಕ್ ಡಿಸೈನಲ್ಲಿ ಹಿಮ್ಮಿಂಗ್ ಮಾಡಿದ್ದೀನಿ, ಕೈ ಹೊಲಿಗೆ ಹಾಕಿದ್ದೀನಿ. ಲೇಸು ಏನು ಬೇಡ ಅಂತ ಹೇಳಿದರು ಅವರು. ಹಾಗಾಗಿ ಸಿಂಪಲ್ಲಾಗಿ ಕೈ ಹೊಲಿಗೆ ಮಾಡಿ ಹಾಕಿದ್ದೀನಿ. ಪುನಗಟ್ಟಿಯವರು ಇವ್ರು ಬಂದುಬಿಟ್ಟು ಕಾವ್ಯ ಅಂತ. ಸೊ ಯಾವಾಗ ಇಲ್ಲೇ ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ತಿರ್ತಾರೆ. ಇವೆರಡು ಕೂಡ ಅವರವೇನೆ. ಒಂದು ಸಿಂಪಲ್ ಸೀರೆ ಇರೋದ್ರಿಂದ ಗೋಲ್ಡು ಬಟ್ಟೆ ತೊಗೊಂಡ್ಬಿಟ್ಟು ಪೈಪಿಂಗ್ ಕೊಟ್ಟಿದ್ದೀನಿ. ಅದರಲ್ಲೇ ಟ್ಯಾಗ್ ಮಾಡಿಬಿಟ್ಟು ಕೆಳಗಡೆ ಸಿಂಪಲ್ಲಾಗಿ ಲೀವ್ ಶೇಪು ಕುಚ್ಚು ಕೂಡ ರೆಡಿ ಮಾಡಿ ಹಾಕಿದ್ದೀನಿ. ಇವಾಗೆಲ್ಲ ಪೈಪಿಂಗು ಟ್ರೆಂಡೇ ಆಗಿರೋದ್ರಿಂದ ಎಲ್ಲರೂ ಪೈಪಿಂಗ್ನೇ ಕೇಳ್ತಾ ಇದ್ದಾರೆ. ಸಿಟಿಯಲ್ಲಾಗಲಿ ಅಥವಾ ಎಲ್ಲರ ಆಗಲಿ, ಇವಾಗೆಲ್ಲ ಪೈಪಿಂಗೇ, ಆಪೋಸಿಟ್ ಕಲರ್ ಪೈಪಿಂಗೇ ಟ್ರೆಂಡ್ ಆಗಿರೋದ್ರಿಂದ ಸಿಂಪಲ್ ಸೀರೆಗೆಲ್ಲ ಜಾಸ್ತಿ ಪೈಪಿಂಗ್ನೇ ಕೇಳ್ತಾ ಇದ್ದಾರೆ ಇಲ್ಲಿ ಕೂಡ. ಇದಿಷ್ಟು ಕೂಡ ಅವ್ರದ್ದೇ ಬ್ಲೌಸು. ಕೆಲವೊಂದು ಸೀರೆಗಳಿಗೆ ಸಿಂಪಲ್ಲಾಗಿ ಬ್ಲೌಸು ಸ್ಟಿಚ್ ಮಾಡಿ ವೇರ್ ಮಾಡಿದ್ರೇ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇದೆಲ್ಲ ಸ್ಟೋನ್ ವರ್ಕ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸೀರೆಯಲ್ಲಿ ಸಿಂಪಲ್ಲಾಗೆ ವರ್ಕ್ ಮಾಡಲಿಕ್ಕೆ ಹೇಳಿದರು. ಒಂಟಿ ಲೇಯರಲ್ಲಿ ನಾವು ಸ್ಯಾರಿನ ವೇರ್ ಮಾಡಿದ್ರೆ ಇದ್ರ ಮೇಲೆ ತುಂಬ ಸ್ಟ್ಯಾಂಡರ್ಡಾಗಿ ಕೂಡ ಕಾಣಿಸುತ್ತೆ. ಸೊ ಇವತ್ತಿನ ವೀಡಿಯೋ ಸಿಂಪಲ್ಲಾಗಿಯೇ ಇದೆ. ಸೊ ಸ್ಟಿಚ್ ಮಾಡಿದ್ದು ಬ್ಲೌಸ್ಗಳನ್ನ ಜಸ್ಟ್ ವೀಡಿಯೋ ಮಾಡಿ ಎಡಿಟ್ ಮಾಡಿ ನಾನು ಹಾಕಿದ್ದೀನಿ. ಡೈಲಿ ಏನಿಲ್ಲ ಅಂದರೂ 3-4 ಬ್ಲೌಸ್ನ ನಾವು ಸ್ಟಿಚ್ ಮಾಡ್ತಿರ್ತೀವಿ. ರೆಗ್ಯುಲರ್ ಕಸ್ಟಮರ್ಸು ಯಾವಾಗಲೂ ಕೊಡ್ತಿರ್ತಾರೆ. ಸೀಸನ್ನು ಅನ್ ಸೀಸನ್ ಅಂತ ಏನಿಲ್ಲ, ಯಾವಾಗಲೂ ಎನಿ ಟೈಮ್ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you. Thank you for watching, guys. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.